Hi guys, welcome back. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು ಇವಾಗ. ಸೊ ಸ್ನಾನ ಎಲ್ಲ ಆಯಿತು, ಸ್ವಲ್ಪ ಕೆಲಸ ಕೂಡ ಆಗಿದೆ. ಬನ್ನಿ ಏನೇನು ಆಗಿದೆ ಅಂತ ತೋರಿಸ್ತೀನಿ. ಅದಕ್ಕೆ ಮುಂಚೆ ಎಲ್ರಿಗೂ ಹ್ಯಾಪಿ ಯುಗಾದಿ. ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಇಲ್ವಾ ಗೊತ್ತಿಲ್ಲ ನಿಮಗೆ. ಜ್ವರ ಎಲ್ಲ ಕಮ್ಮಿ ಆಗಿದೆ, ಬಟ್ ಏನಂತಾರೆ ನೆಗಡಿ ಕಫ ಎಲ್ಲ ಇದೆ. ಸೊ ಇಲ್ಲಿ ಏನಿದ್ರು ಇವಾಗ ಕೆಲಸ ಮಾಡಲೇಬೇಕಲ್ವಾ. ಬನ್ನಿ ನಾನು ತೋರಿಸ್ತೀನಿ ನಿಮಗೆ. ರಂಗೋಲಿ ತೋರಿಸ್ತೀನಿ. ರಂಗೋಲಿ ಶೂಟ್ ಆಗಿಲ್ಲ. ಸೊ ರಂಗೋಲಿ ಇದು. ಹಾಗೆ ಇಲ್ಲಿ ಬಂದರೆ ಎಲ್ಲ ಚಾಪ್ ಮಾಡಾಕಿದೆ. ಇನ್ನೇನು ಅಡುಗೆ ಒಂದು ಶುರು ಮಾಡಬೇಕಷ್ಟೆ. ಗ್ಯಾಸ್ ಎಲ್ಲ ನೈಟೇ ಒರೆಸಿದ್ದೆ. ಸೊ ಎಲ್ಲ ಚಾಪ್ ಮಾಡಿದ್ದೆ ನೋಡಿ, ಎಲ್ಲ ಚಾಪ್ ಮಾಡಿ, ನಾನಲ್ಲ ನಮ್ಮ ಯಜಮಾನ್ರೆಲ್ಲ ಚಾಪ್ ಮಾಡಿ ಕೊಟ್ಟಿದ್ದಾರೆ. ಈಗ ನಾನು ಒಂದೊಂದಾಗಿ ಅಡುಗೆನ ಶುರು ಮಾಡ್ಕೋತೀನಿ. ಸೊ ಅವರು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ನೋಡೋಣ ಏನು ಹೆಲ್ಪ್ ಮಾಡ್ತಾರೆ ಅಂತ. ಸೊ ಒಂದು ಕಡೆ ರೈಸ್ ಇಟ್ಟಿದ್ದೀನಿ, ಒಂದು ಕಡೆ ಬೇಳೆನ ಇಟ್ಟಿದ್ದೀನಿ. ಸೊ ಬೇಗ ಬೇಗ ಅಡುಗೆ ಮಾಡೋಣ.
ಹ್ಞೂ, ಆಲೂಗಡ್ಡೆ ಅದು.
ಸೊ ಬೇಳೆ ಆಗಿದೆ, ಅನ್ನಕ್ಕಿಟ್ಟೆ, ಗ್ಯಾಸೇ ಆನ್ ಮಾಡಿಲ್ಲ.
ಹ್ಞೂ, ಇಲ್ಲ, ಗ್ಯಾಸ್ ಆನ್ ಅದು ಮಾಡದೇ ಇದ್ರು ಕೂಡ ಈಗ ಬಿಸಿಲಲ್ಲಿ ಬಿಸಿಲಿಗೆ ಎಲ್ಲ ಅಡುಗೆ ಆಗುತ್ತೆ ನಿಜವಾಗ್ಲಾಗ್ಲು.
ಟೀ ಶರ್ಟ್ ಹಾಕೋ ಬನ್ನಿ.
ಇಲ್ಲ, ನಂಗೆ ಸೆಕೆ ಆಗ್ತಾ ಇದೆ.
ಹೋಗಮ್ಮ.
ಮಾ ಸಿಂಹ ಹಿಂಗೆ ಓಡಾಡೋದು ಕಾಡಲ್ಲಿ.
ಓ ಸಿಂಹ ಅಂತೆ, ಸಿಂಹ ನರಿ ಅನ್ಕೊಂಡು. ಇವತ್ತು first time in the history of the festival ನಮ್ಮ ಯಜಮಾನ್ರು ಬಂದು ಹೆಲ್ಪ್ ಮಾಡ್ತಾರೆ.
I don't want to create the history, okay, let it be.
History of ನಮ್ಮ ಮನೇಲಿ ಇಷ್ಟು ವರ್ಷ ಹಬ್ಬದಲ್ಲಿ ಇದೇ ಮೊದಲು. ಯಾಕಂದ್ರೆ ನಮ್ಮ ಅಕ್ಕ ಮಾಡೋಂಗಿಲ್ಲ, ಅದಕ್ಕೆ ಅವ್ರಿಗೆ ಹೆಲ್ಪ್ ಮಾಡ್ತಾರೆ.
ಹೋಗ್ಲಿ ಪಾಪ ಅಂತ ಆಶೀರ್ವಾದವನ್ನು ಮಾಡುತ್ತಿದ್ದೇನೆ.
ಎಣ್ಣೆ ತೆಗೆ. ನಾನೇನು ಗ್ರಾಸರೀಸ್ ಫಿಲ್ ಮಾಡಿಲ್ಲ, ತಂದಿಟ್ಟಿರೋದು ಎಲ್ಲ ಒಂದ್ಸತಿ ವಾಶ್ ಮಾಡಿ
ಯೋಚಿ ಉಪಯೋಗಿಸಿ ಅಡುಗೆ ಎಣ್ಣೆ ಸನ್ಫ್ಲವರ್ ಸನ್ಪ್ಯೂರ್.
ಆಮೇಲೆ ಮಾಡೋಣ ಅಂತ ಇಟ್ಟಿದ್ದೀನಿ ಯಾವುದೋ ಗ್ರಾಸರೀಸ್.
ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಒಂದು ಸ್ವಲ್ಪ ಎಣ್ಣೆ. Assistant, give that ಸಾಸಿವೆ ಜೀರಿಗೆ ಡಬ್ಬ.
Yes,
ನಮ್ಮ ಅಸಿಸ್ಟೆಂಟ್ ಇವತ್ತು ಏನೇನು ಹೆಲ್ಪ್ ಮಾಡ್ತಾರೆ ನೋಡೋಣ. ಕರ್ಬೇವಿನ ಸೊಪ್ಪು ಡಬ್ಬ ತೊಗೊಂಬ.
ಓಕೆ ರೀ.
ಬೇಳೆ ಸಾರು ಎಷ್ಟು ಸಾರಿ ತೋರಿಸಿದ್ದೀನಿ, ಅದಕ್ಕೆ ತೋರಿಸ್ತಾ ಇಲ್ಲ.
ಅದು ತರಕಾರಿ ಸಾರು, ಬೇಳೆ ಸಾರು
ಅದೇ ನುಗ್ಗೆಕಾಯಿ ಬದನೆಕಾಯಿ ಹಾಕ್ಬಿಟ್ಟು ಬೇಳೆ ಹಾಕಿ ಸಾರು.
ಸಕ್ಕತ್ತಾಗಿರುತ್ತೆ. ಹಬ್ಬ ಬಂದ್ರೇ ಈ ಥರ ಮಾಡೋದು ನೀನು.
ಇನ್ನೇನು ದಿನ ಮಾಡೋಕ್ಕಾಗುತ್ತೆ, ಹಬ್ಬಕ್ಕೆ ಮಾಡೋಕ್ಕಾಗೋದು. ನಮ್ಮ ಯಜಮಾನ ಏನು ದಿನ ಮಾಡಿಕೊಟ್ರು ತಿಂತಾರೆ.
ದಿನ ನಾನು ತಾನೇ ಮಾಡೋದು.
ಹಾಂ,
ನಾನೆಲ್ಲ ಮಾಡಾದ್ಮೇಲೆ ಲಾಸ್ಟಲ್ಲಿ ಬಂದು ನಾನೇ ಮಾಡಿದೆ ಅಂತ ವಿಡಿಯೋ ವಿಡಿಯೋ ಶೂಟ್ ಮಾಡ್ತಾರೆ ಇವರು.
ನಂಬ್ತೀರಾ?
ನಂಬಲೇಬೇಕು. ಅದಕ್ಕೆ ಅಡುಗೆ ಚೆನ್ನಾಗಿರುತ್ತೆ ನಾನು ಮಾಡಿರೋದು.
ಇವಾಗ ಇದು ಯಾರು ಮಾಡಿದ್ದು?
ಇದು ಹಬ್ಬಕ್ಕೆ ತಾನೇ ಮಾಡೋದು ನೀನು.
ಹಾಂ ಸರಿ, ಕೇಳಿಸ್ಕೊಳ್ಳಿ, ದಿನ ಅವರೇ ಮಾಡೋದು, ಇನ್ಮೇಲೆ ಅವರೇ ಮಾಡಬೇಕು.
ನಾನು ರೆಕಾರ್ಡ್ ಮಾಡೋಕ್ಕಾಗಲ್ಲ ಮಾಡಬೇಕಾದ್ರೆ.
ಯಾಕೆ ಮಾಡಬೇಕು?
ಹೆಂಗೋ ನಿಂದು ಯೂಟ್ಯೂಬ್ ಏನೋ ಮಾಡ್ತಾ ಇದೀಯ, ಮಾಡ್ಕೋ. ನಾನು ಯಾಕೆ ಬಂದ್ಬಿಟ್ಟು ನೀನು ಕೇಳಿಸ್ಬೇಕು ಅಂತ.
ಓ, ದ ಒಂದು ದಿವಸ ಮಾಡಿ, ಅಂದರೆ ವಾರದಲ್ಲಿ ಒಂದು ನಾಲ್ಕು ದಿವಸ ಶೂಟ್ ಮಾಡಿ.
ಹ್ಞೂ ಇವಾಗ ನಿನ್ನೆ ಹುಷಾರಿಲ್ದಕ್ಕೆ ಯಾರು ಮಾಡಿದ್ದು?
ನಿನ್ನೆ ಮಾಡಿದ್ರಿ, ನಿನ್ನೆ ಮಾಡಿಲ್ಲ,
ಇದೆಂಥದ್ದು ನಿನ್ನೆ ಮಾಡಿದ್ರಿ, ಮೊನ್ನೆ ಮಾಡಿದ್ರಿ, ಡೈಲಿ ಮಾಡಿದ್ರಿ ಅಂದರೆ
ಡೈಲಿ ಮಾಡಿಲ್ಲ, ನಿನ್ನೆ ಮಾಡಿದ್ರು.
ಅದಕ್ಕೆ ಖಾರ ಹಾಕಿಲ್ಲ ನೀನು.
ನಿಮ್ಗೆ ಗೊತ್ತಿದೆ, ಗೊತ್ತಿದೆ ರಜಾ ರಜಾ ಗೊತ್ತಿದೆ.
ಓಕೆ ರಾಯಿನಿ, ಮರ್ತೋಗ್ಬಿಡೋದು. ಆಮೇಲೆ ಉಪ್ಪು ಹಾಕಿರಲ್ಲ, ಇದು ಹಾಕಿರಲ್ಲ. ಆಮೇಲೆ ಕೇಳಿದ್ರೆ ಇವಾಗ ಹೇಳಿದ್ರೆ ಗೊತ್ತಿದೆ ಅನ್ನೋದು, ಆಮೇಲೆ ಮರ್ತೋಗ್ಬಿಡೋದು.
ಏ ಮರು ಜಾಸ್ತಿ ಇವಾಗ.
ಹುಣ್ಸೆಹಣ್ಣು ಹಾಕ್ಬೇಕು ಅದಕ್ಕೆ, ಹುಣ್ಸೆಹಣ್ಣು ಹಿಂಡ್ಬೇಕು. Yes, all the credit goes to me.
ಹಾಂ, ಹಂಗೆ ಹಾಕ್ಬೇಕು ಹುಣಸೆಹಣ್ಣು ನೀಟಾಗಿ, ಓಕೆನಾ? ಹಾಂ, ತಿರ್ಗಾ ಮತ್ತೆ ಹಾಕು. ಕೊಡು, ವಾಶ್ ಮಾಡ್ತೀನಿ. ನೋಡಿ, ವಾಶ್ ಮಾಡೋಕ್ಕೋಸ್ಕರ ಅನ್ಯಾಯ ಅನ್ಯಾಯ ಆದ್ಮೇಲೆ ಅನ್ಯಾಯ ಮಾಡ್ತಾನೇ ಇರ್ತಾಳೆ. Without doubt.
ಎಷ್ಟು ವೀಡಿಯೋಲಿ ಇವರೇ ಹೇಳಿದ್ದಾರೆ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ಎಲ್ಲ. ಇವಾಗ ತಿರ್ಗಾ ಬಂದ್ಬಿಟ್ಟು ನಾನೇ ಮಾಡಿದ್ದೀ,
ನಾನು ಹಿಂಗೆ ಡ್ಯಾನ್ಸ್ ಮಾಡ್ಕೊಂಡು ಮಾಡಿ ಹೇಳಿದ್ದು.
ನಾನೇ ಮಾಡಿದ್ದು,
ಅವಳು ಬೇಜಾರು ಮಾಡ್ಕೋತಾಳೆ, ಅದಕ್ಕೋಸ್ಕರ ಹೇಳೋದು ನಾನು.
ಹಾಂ ಬೇಜಾರು ಮಾಡ್ತೀನಿ ಅಂದ್ಬಿಟ್ಟು ಹಂಗೆ ಹೇಳ್ಬಿಟ್ರು ನೀವು. ನಾನು ಈ ಥರ ನಂಬಬೇಕು.
ನಂಬುತ್ತೀಯಾ ಇಲ್ವಾ? ಕೊಡ್ತೀನಿ. ಎಷ್ಟು ನೀರು ಹಾಕ್ಬೇಕು ಕೂಡ ನನಗೆ ಗೊತ್ತು.
ಅಯ್ಯೋ ದೇವ್ರೇ, ತಡ್ಕೊಳಕ್ಕಾಗ್ತಾ ಇಲ್ಲ.
ಎಸ್, ಇವಾಗ ನೀರು ಹಾಕ್ಬಿಟ್ಟು ಅದನ್ನ ಕುಕ್ಕರ್ ಮೇಲೆ ಬೇಯಿಸೋಕೆ ಇಡಬೇಕದು.
ನನ್ನ ಅಡುಗೆ ಎಕ್ಸ್ಪೀರಿಯನ್ಸ್ ನಿಮ್ಗೇನು ಗೊತ್ತು?
ಯಾರು ಹೇಳ್ತಾ ಇದೆಯಾ?
ನಾನು ಆರನೇ ಕ್ಲಾಸಲ್ಲಿ ಅಡುಗೆ ಶುರು ಮಾಡಿದವಳು.
ನಾನು ಆರು ವರ್ಷದಲ್ಲಿ ಅಡುಗೆ ಶುರು ಮಾಡ್ದವು ಮಾಡ್ದವನು
ಹ್ಞೂ
ತಿನ್ನೋದಕ್ಕೆ. ಯೂಸ್ ಮಾಡೇ ಬಿಟ್ಲು ಮೂರನೇ ಬರ್ನರ್ ಕೂಡ. ಮೂರು ಬರ್ನರು ಚಾಲೂನ
ಚಾಲೂನ.
ಚಾಲು.
ನಾನು ಅಡುಗೆ ಮಾಡಿದ್ರೆ ಹಿಂಗೆ ಕ್ಲೀನಾಗಿರುತ್ತೆ ನೋಡಿ. ಹಾಂ, ಇವ್ರು ಅಡುಗೆ ಮಾಡಿದರೆ ಗ್ಯಾಸ್ ಮೇಲೆಲ್ಲ ಹಾಕ್ಕೊಂಡು ಚೆಲ್ಕೊಂಡು ಮಾಡಿಕೊಂಡು, ಯಪ್ಪ ದೇವ್ರೆ.
ಹಾ, ನೀನು ಏನೇ ಹೇಳು, ಎಲ್ರಿಗೂ ಗೊತ್ತು ನಾನು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ.
ಗೊತ್ತು.
ಗೊತ್ತು ತಾನೇ? ಹಾ, ಯಾವ ಥರ ಕಟ್ ಮಾಡಬೇಕು?
ರೌಂಡ್ ರೌಂಡ್ ಆಗಿ
ಈ ಥರನಾ? ಸಣ್ಣನ ದಪ್ಪನ?
ಹೀಗೆ ತಕ್ಷಣ ನೀರಲ್ಲಿ ಹಾಕ್ಬಿಡ್ಬೇಕು.
ಸಣ್ಣನ ದಪ್ಪನ?
ಅನ್ನ ರೆಡಿ, ಸಾಂಬಾರ್ ರೆಡಿ.
ಬೆಳಗ್ಗೆ ನಾನು ಎದ್ದು ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಟಿರೋದು.
ಆಯ್ತು ಬಿಡಪ್ಪ ರಾಜ, ಎಲ್ಲ ನೀನೇ ಮಾಡಿದ್ದೆ, ನೀನೇ ಮಾಡಿದೆಲ್ಲ.
ನನ್ನ ಹೊಗಳೋದೇ ಇಲ್ಲ ಅಂತೀಯಲ್ಲ ನೀನು.
ದಿನ ಮಾಡೋರು ನಮ್ಗೆ ಯಾರು ಹೊಗಳ್ತಾರೆ?
ಆ
ದಿನ ಮಾಡೋರು ನಮ್ಗೆ ಯಾರು ಹೊಗಳ್ತಾರೆ?
ದಿನ ಮಾಡೋದ್ರ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ.
ಓ, ಅಮಾವಾಸ್ಯೆ ಪೌರ್ಣಮಿಗೆ ಮಾಡೋರು ಮಾತ್ರ ದೊಡ್ಡದು ಅಲ್ವಾ?
ನೀನೇನೇ ಹೇಳು, ಅವ್ರು ನನ್ನ ನಂಬೋದು.
ನಮ್ಮನೆ ಗುರು, ನನಗೇನು ಹೊಟ್ಟೆ ಕಿಚ್ಚ. ಸೊ ಅನ್ನ ಆಯಿತು, ಸಾಂಬಾರು ಆಯಿತು, ಇವಾಗ ನೆಕ್ಸ್ಟ್ ಪಲ್ಯ.
ಪೈಲೆ ಅದು, ಅದ್ರ ಹೆಸರು ಪೈಲೆ, ಪೈಲೆ ಅಂತ ನಮ್ಮೂರ್ ಕಡೆ.
ಹಾಂ, ಕೊಡಮ್ಮ ಸಾಸಿವೆ ಜೀರಿಗೆ.
ಹೂವು ಹಾಕು ರವಿ.
ಇವಳು ಆಗ್ತಾಳಂತೆ ಹೂವು.
ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಕರ್ಬೇವಿನ ಸೊಪ್ಪು ಪ್ಲೀಸ್. ಕರ್ಬೇವಿನ ಸೊಪ್ಪು ಹಾಕಿ ಈರುಳ್ಳಿ ಹಾಕಿದ್ದೀನಿ. ಬಿಟ್ಟರೆ ಗ್ಯಾಸ್ ಮೇಲೆ ಮಲ್ಕೊಂಡು ಬಿಡ್ತಾರೆ.
ಕಾಣಿಸ್ತಾ ಇಲ್ಲ, ನೀನೇ ಅರ್ಧ ಕಾಣಿಸ್ತಾ ಇಲ್ಲ ಇಲ್ಲಿ.
ಇಲ್ಲಿ ಬಾ.
ನಾನು ಫೋಕಸ್ ಇಲ್ಲ ಅಂದ್ರೆ ಕೆಲಸಕ್ಕೆ ಬರೋದೇ ಇಲ್ಲ.
ಹ್ಞೂ, ಇನ್ನೊಬ್ಬ ಬಂದ ನೋಡಿ.
ಇನ್ನೊಬ್ಬ ಬಂದ ಅಲ್ಲಿ ಫುಲ್ ಬಟ್ಟೆ ಇಲ್ಲದೆ ಹೋಗ್ತಾನೆ.
ಇವಾಗ ಈರುಳ್ಳಿ, ಟೊಮೆಟೊ ಮತ್ತು ಉಪ್ಪು ಹಾಕಿದ್ದೀನಿ. ಇದೇನಕ್ಕೆ ಅಂತಂದರೆ wait and watch.
Wait and watch ಅಂತ ಡಿಶ್ ಇದೆಯಾ?
ಹಾಂ, ಕ್ಲೋಸ್ ಮಾಡೋ ಟೈಮ್ ಕೊಡಿ.
ವೇಟ್ ಆ್ಯಂಡ್ ವಾಚ್
ಆಯ್ತಾ?
ನಾನೇ ಕ್ಲೋಸ್ ಮಾಡೋದು.
Daddy, iron my dress.
ಹ್ಞೂ, ಇದು ಇನ್ನೂ ಇದು ಟೈಮ್ ಇದೆ, ಅಡುಗೆ ಆಗಬೇಕು.
ಹ್ಞೂ,
ಇವಾಗ ಡ್ರೆಸ್ ಹಾಕೊಂಡ್ಬಿಟ್ಟು ಇವ್ನು ಕುಲುಕ್ತಾನೆ. Happy happy Ugadi.
Ugadi Ugadi
Ugadi.
Full ಗಟ್ಟಿಯಾಗಿ ಸ್ನಾನ ಮಾಡಬೇಕು. ಫುಲ್ಲು ಮುಖಕ್ಕೆ ಒಳ್ಳೆ ಹಿಂಗೆ ಹಾಕ್ಬೋದು. ಹಿಂಗೆ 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 ಉಜ್ಕೊಂಡೆ, ಎರಡು ಸತಿ ಉಜ್ಕೊಂಡ್ರೆ ಇಲ್ಲ.
ಆಯ್ತು ನೋಡಿ, ಆಯ್ತು ಆಯ್ತು.
Daddy, just my iron my dress, bro.
ಇರು, ಐರನ್ ಮಾಡ್ಕೊಟ್ಬಿಟ್ಟು ಬರ್ತೀನಿ ನನಗೆ, ಆಯ್ತಾ? ಅಲ್ಲ, ಇಷ್ಟು ಚೆನ್ನಾಗಿ ಐರನ್ ಮಾಡ್ತಿಲ್ಲ ಅಂದ್ರೆ ಐರನ್ ಅಂಗಡಿ ಇಟ್ಬಿಡು ಅಂತ ಹೇಳ್ತಾನೆ ನನಗೆ ಇವಾಗ.
ಯಾವಾಗ?
ಅದಕ್ಕೆ ನಾನು ಅಂದೆ, ನೀನು ಹೆಂಗೋ ದೊಡ್ಡವನಾದ್ಮೇಲೆ ನನ್ನ ಕಲ್ತಿಯಲ್ಲ, ಅವಾಗ ಐರನ್ ಅಂಗಡಿ ಇಟ್ಕೊಂಡು ಮಾಡೋದು ನಾನು ಅಂತ ಹೇಳಿ. ಅದಕ್ಕೆ ಟ್ರೈನಿಂಗ್ ತಗೋತಾ ಇದ್ದೀನಿ ಅಂತ ಹೇಳಿ. ಹೆಂಗೆ ನನ್ನ ಮಾತಿನ ಖುಷಿ ಆಯ್ತಾ ಇಲ್ವಾ?
ಇಲ್ಲ,
ವಡೆ ಮಾಡಲ್ವಾ?
ವಡೆ ಬೇರೆ ಮಾಡಬೇಕಾ?
ಮತ್ತೆ ಇನ್ನೇನು ಮಾಡ್ತಾ ಏನು ಮಾಡೋದೇ ಇಲ್ವಾ ವಡೆ?
ಅಲ್ಲಪ್ಪ.
ಮತ್ತು ವಡೆಗೆ ಸಬ್ಬಸಿಗೆ ಎಲ್ಲ ಇಲ್ಲ ಎಲ್ಲ ಎಲ್ಲ ಸಬ್ಬಸಿಗೆ ಸೊಪ್ಪು ಅದೆಲ್ಲ
ಹಾಂ, ಏನು ಕೆಲಸ? ಅಷ್ಟು ಎಷ್ಟು ವಡೆ ತಿನ್ನಬೇಕು ರವಿ?
ಎಲ್ಲ ತಿಂತೀರಮ್ಮ.
ವಡೆ ಬೇರೆ ಮಾಡಬೇಕಾ?
ಮತ್ತೆ ಇದೇನಕ್ಕೆ ಮಾಡಿರೋದು ನೀನು? ಇದೇನು ಕರೆದಿದೆ ಹೇಳಿ, ನನಗೆ ಗೊತ್ತಾಯ್ತು.
ವಾಶ್ ಮಾಡಿರ್ತೀನಮ್ಮ. ಅಸಿಸ್ಟೆಂಟ್ಗೆ ಸ್ಟಾರ್ಟಿಂಗ್ ಅಡುಗೆ ಕೊಡಲ್ಲ ಯಾವ ಹೋಟ್ಲಲ್ಲೂ. ಈ ಥರ ವಾಶ್ ಮಾಡೋ ಕೆಲಸ ಕೊಡೋದು.
ಹೌದು, ಎಲ್ಲ ಕಡೆ ಹಂಗೆ ಅಲ್ವಾ? ಸ್ಟಾರ್ಟಿಂಗ್ ಹೋದಾಗ.
ನಾನು ನಿನಗಿಂತ ಚೆನ್ನಾಗಿ ಮಾಡ್ತೀನಿ ಅಂತ ಹೊಟ್ಟೆ ಉರಿಯೋದು.
ಅಯ್ಯೋ ರಾಮ, ಮತ್ತು ದಿನ ನೀವೇ ಮಾಡ್ರಿ
ಹಾಂ,
ದಿನ.
ದಿನ ಮಾಡ್ಬೇಡ ಅಂತ ಡಾಕ್ಟರ್ ಹೇಳಿದಾರೆ ನನಗೆ.
ಪಲ್ಯ ರೆಡಿಯಾಗಿದೆ, ಆಲೂಗಡ್ಡೆ ಪಲ್ಯ. ಬನ್ನಿ, ಕೊತ್ತಂಬರಿ ಸೊಪ್ಪು ಉದುರಿಸಿ ಮಿಕ್ಸ್ ಮಾಡಿದರೆ ಪಲ್ಯ ರೆಡಿ.
ಹೇಳು, ನಾನೇ ಹೆಲ್ಪ್ ಮಾಡಿದ್ದು ಅಂತ ಒಂದು ಮಾತು.
ನಮ್ಮ ಯಜಮಾನ್ರು ಹೆಲ್ಪ್ ಮಾಡಿದ್ದು. All the credit goes to
ನೀನು ನಾರ್ಮಲಾಗಿ ಹೇಳಿಲ್ಲ, ಡಬ್ ಡಮ್ ಅಂತ ಹೊಡೆದ್ಬಿಟ್ಟು ಕೇಳಿಸ್ದೇ ಇರೋ ಹತ್ರ ಹೇಳಿದ್ನಲ್ಲಿ. ಅಲ್ಲಿ ಡಮ್ ಡಮ್ ಅಂತ ಏನು ಕೊಡ್ದೆ ಹೇಳ್ಬೇಕಾದ್ರೆ?
ಎಲ್ಲ ಹೆಲ್ಪು ನಮ್ಮ ಯಜಮಾನ್ರೇ ಮಾಡಿದ್ದು.
ಇವಾಗ ಅಲ್ಲಿ ಗರ ಗರ ಅಂತ ತಿರುಗಿಸ್ತಾ ಇದ್ದೀನಿ ನೀನು. ಸೈಲೆಂಟ್ ಆಗಿರ್ಬೇಕು ಅವಾಗ.
ಎಲ್ಲ ಹೆಲ್ಪು ನಮ್ಮ ಯಜಮಾನ್ರೇ ಮಾಡಿದ್ದು. All the credits goes to my husband.
Thank you.
Thank you. ಪಲ್ಯ ರೆಡಿ, ಆಲೂಗಡ್ಡೆ ಪಲ್ಯ, ಅಯ್ಯೋ ಬಾಳೆಕಾಯಿ ಪಲ್ಯ.
ಅದು ಆಲೂಗಡ್ಡೆ ಪಲ್ಯ ಅದು ಬಾಳೆಕಾಯಿ ಏನು ಪಲ್ಯ ಮಾಡ್ತಾನೆ ಗೊತ್ತಿಲ್ಲ. ಇದಕ್ಕೂ ನಾನೇ ಹೆಲ್ಪ್ ಮಾಡಿತ್ತಾನೆ.
ಹೌದೌದು, ಎಲ್ಲ ನೀವೇ ಮಾಡಿ.
ಬಾಳೆಕಾಯಿ ಪಲ್ಯ ರೆಡಿ, ಬಟಾಟಿ ಪಲ್ಯ ರೆಡಿ.
ನನ್ನ ನನ್ನ ಲಾಸ್ಟ್ ಫೆಸ್ಟಿವಲ್ ವೀಡಿಯೋಸ್ ಎಲ್ಲ ನೀವು ನೋಡಿದ್ರೆ ಎಲ್ಲ ರೆಸಿಪಿ ಸೇಮ್ ಟು ಸೇಮ್ ಇರುತ್ತೆ. ನೀವು ರೆಸಿಪೀಸ್ ನೋಡಬೇಕು ಅಂತಂದರೆ ಅದರಲ್ಲಿ ನೋಡಿ ಆಯಿತಾ. ಇವತ್ತು ರೆಸಿಪಿ ಶೂಟ್ ಮಾಡೋಷ್ಟು ಪುರ್ಸೊತ್ತಿಲ್ಲ. ಇಲ್ಲಿ ಬೀನ್ಸ್ ಪಲ್ಯಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟನ್ನೆಲ್ಲ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೀನ್ಸ್ನ ಸೇರಿಸ್ತೀನಿ. ಬೀನ್ಸ್ನ ಸೇರಿಸ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಖಾರದ ಪುಡಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕ್ಲೋಸ್ ಮಾಡಿ ಇಡ್ತೀನಿ. ಹಾಗೆ ಇಲ್ಲಿ ಯಶು ರೆಡಿಯಾಗಿ ಬಂದಿದ್ದಾನೆ. ಹಾಗೆ ನಮ್ಮ ಯಜಮಾನ್ರು ಟೀ ಮಾಡು ಅಂತಂದರು. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ಟೀ ಮಾಡಿಕೊಡು ಅಂತಂದರು. ಹಾಗಾಗಿ ಇಲ್ಲಿ ಟೀ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾವು ಹಬ್ಬದ ದಿವಸ ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿನ್ನೋದಿಲ್ಲ, ಹಾಗೆ ಡೈರೆಕ್ಟ್ ಅಡುಗೆನೇ ಮಾಡಿಬಿಟ್ಟು ಆಮೇಲೆ ಟೀ ಏನಾದರೂ ಕುಡಿದ್ಬಿಟ್ಟು ಡೈರೆಕ್ಟಾಗಿ ಊಟ ಮಾಡ್ತೀವಿ. ಸೊ ಪ್ರತಿ ಹಬ್ಬಕ್ಕೂ ಇದೇ ರೀತಿ ಮಾಡೋದು. ಸೊ ಅದಕ್ಕೆ ಇಲ್ಲಿ ಹಾಲನ್ನ ಕಟ್ ಮಾಡಿ ಟೀಗೆ ಅಂತ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಹಾಗೆ ಹಾಲು ಕಾಯ್ಸೋಕ್ಕೆ ಸಪ್ರೇಟಾಗಿ ಹಾಕ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ಮಾವಿನಕಾಯಿ ಚಿತ್ರಾನ್ನ ಕೂಡ ಮಾಡ್ತಾಯಿದ್ದೀನಿ. This is for chitranna.
ನಂಗೂ ಟೀ ಬೇಕು.
ಎಲ್ಲ ಆಯಿತು, ವಡೆ ಮಾಡಬೇಕು. ವಡೆಗೆ ಅದನ್ನು ನೆಂದಿಲ್ಲ, ನೆಂದರೆ ಅದೊಂದು ಆಯಿತು. ಹಪ್ಪಳ ಮಾಡಬೇಕು. ವಡೆ ಹಪ್ಪಳ ಮಾಡಿ ಚಿತ್ರಾನ್ನ ಇನ್ನೇನೋ ಮಾಡಬೇಕಾ ರೀ? ಮೂರು ಥರ ಪಲ್ಯ ಆಯಿತು, ಅನ್ನ ಸಾಂಬಾರು ಮತ್ತು ವಡೆ, ಹಪ್ಪಳ, ಚಿತ್ರಾನ್ನ, ಇಷ್ಟು. ಸೊ ನೆನೆಯೋಕ್ಕೆ ಹೆಂಗೂ ಟೈಮ್ ಆಗುತ್ತೆ, ಅಲ್ಲಿ ತನಕ ಹಾಲಿಟ್ಟಿದ್ದೀನಿ, ಅದಾಗಲಿ ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ, ಮಾವಿನಕಾಯಿ ಚಿತ್ರಾನ್ನ ಕಲಿಸ್ತಾ ಇದ್ದಾರೆ.
ಮ್ಯಾಂಗೋ ಚಿತ್ರಾನ್ನ ಸಖತ್ತಾಗಿರುತ್ತೆ.
ನಮ್ಮ ಯಜಮಾನ್ರಿಗೆ ಇಷ್ಟ ಮಾವಿನಕಾಯಿ ಚಿತ್ರಾನ್ನ ಅಲ್ವಾ ರೀ? ಅಲ್ಲಿ ಮಲ್ಲೇಶ್ವರಂಗೆ ಹೋಗಿ ತಿನ್ಕೊಂಡು ತಿನ್ಕೊಂಡು ಬರ್ತಾಯಿದ್ರಲ್ಲ. ಹಾಂ,
ಆ ಮಲ್ಲೇಶ್ವರಂ ಅಲ್ಲಿ ಮಾತ್ರ ಒಂದು ಜಾಗದಲ್ಲಿ ಮಾತ್ರನೇ ಮಾಡೋದು ಡೈಲಿ.
ಚೆನ್ನಾಗಿರುತ್ತೆ ಅಲ್ಲ. ಆದರೆ
ಹ್ಞೂ.
ಈಗ ನಾನು ಹಾಗೆ ಅಡುಗೆ ಎಲ್ಲ ಹಾಕ್ತಾ ಇದ್ದಂಗೆ ಹಾಗೆ ಹೂವು ಇಟ್ಬಿಡೋಣ ದೇವ್ರಿಗೆ ಅಂತ ಹೂವು ಇಟ್ಟೆ. ಸೊ ಬೆಳಗ್ಗೆನೆ ದೀಪ ನಾನು ವಾಶ್ ಮಾಡಿರಲಿಲ್ಲ ನೋಡಿ, ಪ್ರೀವಿಯಸ್ ಎಪಿಸೋಡಲ್ಲಿ ಹೇಳಿದ್ದೆ. ಸೊ ದೀಪ ಕೂಡ ವಾಶ್ ಮಾಡಿ ಹೂವು ಎಲ್ಲ ಇಟ್ಟು ಹಾಗೆ ಬಾಗಿಲಿಗೆಲ್ಲ ಹೂವು ಹಾಕಿ ಮಾವಿನಕಾಯಿ ತೋರಣ ಹಾಗೆ ಬೇವಿನ ಸೊಪ್ಪು ಎಲ್ಲನೂ ಇಡ್ತಾ ಇದ್ದೀನಿ. ಅಂದರೆ ನಮ್ಮ ಯಜಮಾನ್ರು ಇಡ್ತಾ ಇದ್ದಾರೆ. ಸೊ ನಾನು ಕಟ್ಟಿಲ್ಲ ಈ ಸತಿ, ಹಾಗೆ ಡೈರೆಕ್ಟಾಗಿ ಹಾಗೆ ತಗಲ್ಸ್ತಾ ಇದ್ದೀನಿ ಈ ಕಡೆ. ನೆಕ್ಸ್ಟ್ ವಡೆ ಮಾಡಬೇಕು. ಸೊ ವಡೆಗೆ ರುಬ್ಕೋತಾ ಇದ್ದೀನಿ. ಇದರಲ್ಲಿ ಹಸಿಮೆಣಸಿನ್ಕಾಯಿ, ಉಪ್ಪು, ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ ಲವಂಗ ಇಷ್ಟು ಹಾಕಿ ರುಬ್ಕೊಂಡಿದ್ದೀನಿ. ಈಗ ವಡೆಗೆ ಅಕ್ಕಿ ಮತ್ತು ಏನಿದು ಕಡಲೆಬೇಳೆ, ಸೊ ಇಷ್ಟನ್ನು ಹಾಕಿ ರುಬ್ಕೋತೀನಿ. ಸೊ ವಡೆಗೆ ರುಬ್ಬಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಹಾಗೆ ಇದೆಲ್ಲ ಈರುಳ್ಳಿ. ಹಾಗೆ ಇಲ್ಲಿ ಹಪ್ಳನ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಎಣ್ಣೆನ ಮೊದಲಿಗೆ ಚೆನ್ನಾಗಿ ಕಾಯಿಸ್ಬಿಟ್ಟು ಹಪ್ಳನ ಇಲ್ಲಿ ಕರೆದ್ರೆ ಆಮೇಲೆ ವಡೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಹಪ್ಳ ಮಾಡ್ತಾಯಿದ್ದೀನಿ. ಹಪ್ಳನ ಯಾವಾಗಲೂ ಎಣ್ಣೆ ಚೆನ್ನಾಗಿ ಕಾಯ್ದ ಹಾಕಿದರೆ ಹಪ್ಳ ಅಗಲ ಬರುತ್ತೆ. ಈಗ ನಾನು ವಡೆನ ಈ ರೀತಿ ತಟ್ಬಿಟ್ಟು ಕೈಯಲ್ಲೇ ತಟ್ಟಿ ಹಾಕ್ತಾಯಿದ್ದೀನಿ. ಕೆಲವರೆಲ್ಲ ಎಲೆ ಅಥವಾ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ತಾರೆ, ನಾನು ಡೈರೆಕ್ಟಾಗಿ ತಟ್ಟಿ ಹಾಕ್ತೀನಿ. ಸೊ ಒಬ್ಬೊಬ್ರಿಗೆ ಒಂದೊಂದು ರೂಢಿ ಇರುತ್ತೆ ನೋಡಿ, ಅದ್ರ ಪ್ರಕಾರ ಮಾಡ್ತಾರೆ. ಈಗ ನಾನು ವಡೆನೆಲ್ಲ ಮಸಾಲೆ ವಡೆ ಮಾಡ್ತಾಯಿರೋದು. ಸೊ ವಡೆನೆಲ್ಲ ಈ ರೀತಿ ತಟ್ಬಿಟ್ಟು ಒಂದೊಂದಾಗಿ ಎಣ್ಣೆಲಿ ಬಿಡ್ತೀನಿ. ಕೆಲಸ ಎಲ್ಲ ಮುಗೀತು. ಇವಾಗ ಪೂಜೆಗೆ ದೀಪ ಹಚ್ತಾ ಇದ್ದೀನಿ. ಇವತ್ತು ಒಬ್ಬಟ್ಟು ಮಾಡಿಲ್ಲ, ಸೊ ನಾವು ಹೊರಗಡೆಯಿಂದ ತರಿಸಿದ್ದೆ.
ಯಾಕಂದರೆ ನಮ್ಮಲ್ಲಿ ಸ್ವೀಟ್ ತುಂಬ ಕಮ್ಮಿ ತಿನ್ನೋದು, ಹಂಗಾಗಿ ಒಂದು ನಾಲ್ಕೇ ನಾಲ್ಕು ತರಿಸಿದ್ದು. ದೇವ್ರಿಗೆ ನೈವೇದ್ಯ ಇಟ್ಟು, ಸೊ ಯಶ್ ಒಂದೆರಡು ತಿಂತಾನೆ, ಅಷ್ಟಕ್ಕೆ ಮಾತ್ರ ತರಿಸ್ದೆ. ಇನ್ನು ಮನೇಲಿ ಮಾಡಿದ್ರೆ ಜಾಸ್ತಿ ಆಗುತ್ತೆ ಮತ್ತು ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ನಾನು ತರಿಸಿಲ್ಲ. ಈಗ ಪೂಜೆನ ಶುರು ಮಾಡಿದ್ದೀನಿ.
ಹ್ಞೂ.
ಬಟ್ಟೆ ಬಿಚ್ಚಿಲ್ಲ. Excuse me.
ಆರತಿ ತಗೊಳ್ಳಿಲ್ಲ, ಆರತಿ ತಗೋ.
ತಗೋ ತಗೋ ಹಾಕ್ತೀನಿ, ಬೇಗ ತಗೋ. ಬಟ್ಟೆ ಗಲೀಜು ಮಾಡ್ಕೊಳಕ್ ಅಂದ್ಬಿಟ್ಟು ಅವತಾರ ಆಡ್ತೀಯ ನೀನು.
ನಮಸ್ಕಾರ ಸರ್.
ಮಮ್ಮಿ, ನಾನೊಂದು ಇನ್ವೆನ್ಷನ್ ಮಾಡಿದ್ದೀನಿ.
ಸ್ವಲ್ಪ ಒಳಗಡೆ.
ನಾನು ಅವನೇ ಎಲ್ಲ ಕೊಡ್ಬೇಡಮ್ಮ.
ಎಲೆ ಕೊಡಬಾರ್ದಾ? ಅದೇ ಇಂಪಾರ್ಟೆಂಟು.
ಎಲ್ಲ ತಿನ್ನಲ್ಲ ನಾನು. ಎಲ್ಲ ಬೇಡ.
ಎಲೆ ಹಾಕಿಲ್ಲ ಆಡು. ತಿನ್ನಬೇಕು.
ಹೇಗಿದೆ?
ಹಾರ್ಲಿಕ್ಸ್ ಎಲ್ಲ ಹಾಕಿದ್ಯಲ್ಲ? ಹಾರ್ಲಿಕ್ಸ್ ಎಲ್ಲ ಹಾಕಿದ್ಯಲ್ಲ?
ಫೋನ್ ಬಿಡಿಸ್ತೀಯ ಈ ಕಡೆ ಬಾ.
ಗಾಡಿ ಜಾಗನೇ ತೋರ್ಸಕ್ಕಮ್ಮ.
ಕೆಳಗೆ ಬಿತ್ತು, ತೆಗೀರಿ ಅದು. ಬಾಯಿಗೆ ಹಾಕ್ಕೊಡಿ.
ಈ ಕಡೆ ಕಹಿ, ಈ ಕಡೆ ಸಿಹಿ, ಸೆಂಟ್ರಲ್ ಹುಳಿ ಹುಳಿ.
ಹ್ಞೂ.
ಹ್ಯಾಪಿ ಯುಗಾದಿ ಎಲ್ರಿಗೂ ಕೂಡ.
ತೆಗಡಿ.
ತಿಂದೆ ತಿಂದೆ ಬ್ಲಾಕರ್ಸ್.
ಇನ್ನೊಂದೆರಡು ಬೇವು ತಿನ್ನು, ಒಳ್ಳೆಯದು, ಜ್ವರ ಇದೆಲ್ಲ.
ಬೇಡ ಬೇಡ, ಹಾರ್ಲಿಕ್ಸ್ ಎಲ್ಲ ಹಾಕಿಟ್ಟಿದ್ದೀನಿ.
ಹಾರ್ಲಿಕ್ಸ್ ಎಲ್ಲ ಬೆಲ್ಲದ ಪುಡಿ ಇಲ್ಲ ಸರ್.
ಹಾರ್ಲಿಕ್ಸ್ ಟೇಸ್ಟ್ ಬಂತು ತಾನೇ?
ಹಾಂ, ಬೆಲ್ಪುಡಿಗೆ ಹಾರ್ಲಿಕ್ಸ್ ಟೇಸ್ಟ್ ಬರುತ್ತೆ ನಿಮಗೆ.
ನಿನಗೆ ಬೂಸ್ಟ್ ಹಾಕಿ ಹಾಕಿ ಹಾಲಲ್ಲಿ.
ದೇವ್ರೇ, ತುಂಬ ಕೈ ತಿಂದ್ಬಿಟ್ಟಿದ್ದೀನಿ, ನನಗೆ ಸಾಕು, ಕೈ ಬೇಡ ಆಯಿತಾ?
ಹ್ಞೂ
ಹ್ಞೂ
ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ ಎಲ್ರಿಗೂ.
ಬಾಯಲ್ಲಿರೋದು ನಂಗೂ
ಹೌದಾ,
ಚೆನ್ನಾಗಿದೆಯಾ?
ಮಜವಾಗಿದೆ.
ಹಬ್ಬದ ಅಡಿಗೆ ಫಲಾರ್
ತಟ್ಟೆ ಹತ್ರ ಇಟ್ಕೊಳ್ಳಿ.
ಬೀನ್ಸ್ ಪಲ್ಯ
ಬೀನ್ಸ್ ಪಲ್ಯ, ಬೀನ್ಸ್ ಪಲ್ಯ, ಬೀನ್ಸ್ ಪಲ್ಯ, ಬೀನ್ಸ್ ಪಲ್ಯ.
ಸೂಪರ್ ಇದೆ. ನಮ್ಮ ಈಗ ಆಲೂಗಡ್ಡೆ ಪಲ್ಯ ಜೊತೆಗೆ
ಒಂಚೂರು ನೀರು.
ವಡೆ ವಡೆ
ಹೆಂಗೆ ಹೆಂಗಿದೆ ಸೌಂಡು?
ಕ್ರಂಚಿ ವಡೆ.
ನಂಗೂ ಹಾಕೊಡು.
ಹಾಂ,
ಆಯ್ತಾಗ್ತದೆ ನಿಮಗೆ ನಿಮಗೆ
ಹಾಕ್ಕೊಡ್ತೀನಿ.
ಸೂಪರ್.
ನಂಗೂ ಚಿಕ್ಕ,
ಉಪ್ಪು ಖಾರ ಎಲ್ಲ ಸರಿ ಇದೆಯಾ?
ಓ
ನಂಗೂ ಚಿಕ್ಕ.
ಏನು ಹೆಚ್ಚು ಕಮ್ಮಿ ಇಲ್ಲ ತಾನೆ?
ಏನು ಹೆಚ್ಚು ಕಮ್ಮಿ?
ಹಾಂ, ನಿಜ ಹೇಳಿ.
ನಿಜವಾಗ್ಲೂ ಏನು ಹೆಚ್ಚು ಕಮ್ಮಿ ಇಲ್ಲ.
ಹಪ್ಪಳ ತೆಗೀರಿ. ನೋಡಿ, ಪಲ್ಯ, ಆಲೂಗಡ್ಡೆ ಪಲ್ಯ, ಬೀನ್ಸ್ ಪಲ್ಯ, ವಡೆ, ಬಾಳೆಕಾಯಿ ಪಲ್ಯ ಅವರು ಅನ್ನ ಸಾಂಬಾರು ಜೊತೆ ತಿಂತಾರಂತೆ.
ಎಲ್ಲ ಒಂದು ಒಂದು ಪದ್ಧತಿ ಪ್ರಕಾರ ತಿನ್ಬೇಕು.
ಹೌದೌದು. ಸರಿ, ಊಟ ಮಾಡಿ. ನಮ್ಮ ಯಶಿಗೆ ಹೊಟ್ಟೆ ಹಸಿವು ಅಂತ ಊಟ ಹಾಕ್ಕೊಡ್ತೀನಿ.